Hi friends, good morning. ನಾನು ಅರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet blog YouTube channel. ಬಂಧುಗಳೇ, ಹಸುಗಳ ಸಾಕಾಣಿಕೆಗೆ ಸಂಬಂಧಪಟ್ಟಂತೆ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಕಾಮೆಂಟ್ ಒಳ್ಳೆ ಕಾಮೆಂಟ್ಗಳನ್ನು ಹಾಕ್ತಾ ಇದ್ದೀರಿ. ನಿಜವಾಗ್ಲೂ ನಾನು ನಿಮಗೆ ತುಂಬ ಆಭಾರಿಯಾಗಿರ್ತೇನೆ. ಧನ್ಯವಾದಗಳು ಈ ರೀತಿ ನನಗೆ ಪ್ರೋತ್ಸಾಹ ಮಾಡ್ತಿರುವಂಥದ್ದು. ಸ್ನೇಹಿತರೆ, ನಾನೊಂದು ಇವತ್ತು ಹೊಸ ಟಾಪಿಕ್ನೊಂದಿಗೆ ನಿಮಗೆ ಬಂದಿದ್ದೀನಿ. ಯಾವ ಹೊಸ ಟಾಪಿಕ್ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದ ಒಂದು ಹಸು Viatina nineteen Mara ಅಂತ ಹೇಳಿಬಿಟ್ಟು ಒಂದು ಹಸುವಿನ ಹೆಸರು. ಸ್ನೇಹಿತರೆ, ಅದು ನಲವತ್ತು ಕೋಟಿಗೆ ಸೇಲ್ ಆಗಿರ್ತಕ್ಕಂಥದ್ದು. ಅಂತಾರಾಷ್ಟ್ರೀಯ ಹಸುಗಳ ಮಾರುಕಟ್ಟೆಯಲ್ಲಿ ಬ್ರೆಜಿಲ್ನವರು ಆ ಹಸುವನ್ನು ನಲವತ್ತು ಕೋಟಿಗೆ ಖರೀದಿ ಮಾಡಿದ್ದಾರೆ. ಈ ವಿಚಾರ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ನಲವತ್ತು ಕೋಟಿ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ನಮ್ಮ ದೇಶದಲ್ಲಿ ಹುಬ್ಬೇರಿಸ್ತೀವಿ. ಯಾಕಂತ ಹೇಳಿದ್ರೆ ಅಷ್ಟೊಂದು ಒಂದು ಹಸುಗೆ ಅಷ್ಟೊಂದು ಬೆಲೆನಾ ಅಂತ. ಇದು ನಾನೇ ಸುಳ್ಳು ಹೇಳ್ತಾ ಇಲ್ಲ, ದಾಖಲೆ ಇದೆ. ಬೇಕಾದರೆ Viatina nineteen ಅಂತ ಹೊಡೆದು ನೋಡಿ, ಗೂಗಲ್ ಸರ್ಚ್ ಮಾಡಿ ನೋಡಿ, ಆ ಹಸುವಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ನಿಮ್ಗೆ ಸಿಗುತ್ತೆ. ಸ್ನೇಹಿತರೆ, ಇದಾಗಿರುವಂಥದ್ದು ಬ್ರೆಜಿಲ್ನಲ್ಲಿ. ಈ ಹಸುವನ್ನು ಸಾಕ್ತಿರುವಂಥದ್ದು ಬ್ರೆಜಿಲ್ನಲ್ಲಿ. ಆದರೆ ಮೂಲ ಈ ತಳಿ ಇರುವಂಥದ್ದು ನಮ್ಮ ಆಂಧ್ರ ಪ್ರದೇಶದ ನೆಲ್ಲೂರು ಅನ್ನುವಂತಹ ಒಂದು ಪ್ಲೇಸಿನಿಂದ ಆ ಹಸು ಹೋಗಿರ್ತಕ್ಕಂಥದ್ದು. ಇದು ಓರಂಗಲ್ ಅಂತ ನಾವು ಹಿಂದೆ ಕೇಳ್ತೀವಿ, ಅದೇ ಥರ ಬ್ರೀಡ್ ಬರುವಂಥದ್ದು ಪ್ಯೂರು. ಇಂತಹ ಹಸುಗಳು ನಮ್ಮ ದೇಶದಿಂದ ಸುಮಾರು ಹಸುಗಳು ಈ ಹಿಂದೆ ನಾವು ವಿದೇಶಕ್ಕೆ ಹೋಗಿದ್ದಾವೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೀನಿ, ರಫ್ತಾಗಿದ್ದಾವೆ. ಕಾರಣ ಎಲ್ಲ ನಾನು ಹೇಳಿದ ರೀತಿ ಇತಿಹಾಸದಲ್ಲಿ ನಾವೆಲ್ಲ ನೋಡ್ತಾ ಬಂದಾಗ ಸುಮಾರು ಜನಕ್ಕೆ ಗೊತ್ತಾಗ್ತದೆ, ನಮ್ಮ ದೇಶದಿಂದ ಹೋಗಿರ್ತಕ್ಕಂಥ ಅಮೂಲ್ಯ ಸಂಪತ್ತುಗಳಲ್ಲಿ, ವಿದೇಶದಲ್ಲಿರುವಂಥ ಅಮೂಲ್ಯ ಸಂಪತ್ತುಗಳಲ್ಲಿ ನಮ್ಮ ದೇಶದ ಹಸುಗಳು ಕೂಡ. ಅದು ಹೆಮ್ಮೆ ಪಡಬೇಕು ವಿಚಾರ ನಿಜ. ಆದರೆ ಓರಂಗಲ್ಲು ಅಥವಾ ಈ ನೆಲ್ಲೂರಿನ ಬ್ರೀಡ್ಗಳು ವಿದೇಶದಲ್ಲಿ ಸದ್ದು ಮಾಡ್ತಿರತಕ್ಕಂಥದ್ರಲ್ಲಿ Viatina nineteen. ಈ Viatina ನೈನ್ಟೀನಲ್ಲಿ ಏನು ವಿಶೇಷತೆ ಅಂತದ್ದು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಗೋವಿನಲ್ಲಿರುವಂಥ ಹಸುವಿನಲ್ಲಿರತಕ್ಕಂತಹ ಭ್ರೂಣಕ್ಕೆ ಸಂಬಂಧಪಟ್ಟಂಥ, ಅಂಡಾಶಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಇದು ಸುಮಾರು ಕೋಟಿ, ಹದಿಮೂರು ಹನ್ನೊಂದು ಕೋಟಿಗೆ ಇದು ಭ್ರೂಣದ ಕೆಲವು ಅಂಶಗಳು, ಜೈವಿಕ ಅಂಶಗಳು ಸೇಲ್ ಆಗ್ತದೆ ಅಂತ ಹೇಳಿ ಈ ಬ ಈ ಹಸುವನ್ನು ಖರೀದಿ ಮಾಡಿದ್ದಾರೆ. ಜೈವಿಕ ಅಂಶಗಳ ಕಾರಣದಿಂದಲೇ ಅತಿ ಹೆಚ್ಚು ಹೆಸರಾಗಿರ್ತಕ್ಕಂಥದ್ದು. ಇನ್ನೊಂದು, ಇದರ ಉತ್ಕೃಷ್ಟವಾದ ಹಾಲು ಎ ಟು ಹಾಲು ಸಿಗುತ್ತೆ ಅಂತ ಹೇಳಿ ನಾವು ಕೇಳ್ತೀವಿ. ಎ ಒನ್ ಎ ಟು ಅಂತ ಹಾಲು ನಾವು ನೋಡಿದ್ದೀವಲ್ವ, ಅದೇ ಥರ ಎ ಟು ಹಾಲು ಸಿಗುವಂಥದ್ದು ಇದು. ಇದಕ್ಕೆ ಇರುವಂಥ ಈ ಗೋವಿಗೆ ಡುಬ್ಬ ಆಕಾರದಲ್ಲಿ ಏನಿರುತ್ತೆ, ಗೋವಿನ ಅತಿ ಎತ್ತರದ ಡುಬ್ಬ ಏನಿರುತ್ತೆ ಹಿಂದೆಗಡೆ, ಆ ಕಾರಣದಿಂದ ಎ ಟು ಹಾಲು ಇದಕ್ಕೆ ಸಿಗುವಂಥದ್ದು ಸಾಧ್ಯತೆ ಇದೆ ಅಂಥೇಳಿ. ಹಾಗೂ ವೈಜ್ಞಾನಿಕವಾಗಿ ಪ್ರೂವ್ ಆಗಿರುವಂಥದ್ದು ಈ ಹಸುವಿನ ಹಾಲು ತುಂಬ ತುಂಬ ತುಂಬಾ ಶ್ರೇಷ್ಠ. ಜೊತೆಗೆ ರೋಗ ನಿರೋಧಕ ಶಕ್ತಿ ಇರುವಂಥ ಹಾಲನ್ನು ಕೊಡ್ತವೆ, ಜೊತೆಗೆ ಉಷ್ಣತೆಯನ್ನು ಹೊಂದ್ಕೊಳ್ತವೆ, ಜೊತೆ ತಾಪಮಾನ ಅಲ್ಲಿ ಏನೇ ಇರಲಿ ಕೂಡ ಗಟ್ಟಿಯಾಗಿ ನಿಂತು ಬೇರೆ ಹಸುಗಳಿಗೆ ಹೋಲಿಸ್ಕೊಂಡ್ರೆ ಯಾವುದೇ ರೀತಿ ಕಾಯಿಲೆ ಬೀಳದೆ ಅತಿ ಹೆಚ್ಚಿನ ವಯಸ್ಸನ್ನು ಕಳೀತವೆ ಆ ದೇಶದಲ್ಲಿ. ಹಾಲಿನ ಉತ್ಪಾದನೆ ತುಂಬ ಸಿಗುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದ್ರೆ, ಅತಿ ಹೆಚ್ಚು ಸೂಲನ್ನು ಈ ಇಂಥ ಹಸುಗಳಿಂದ ಪಡೀಲಿಕ್ಕೆ ಸಾಧ್ಯ ಅಂತ. ಈ ಜರ್ಸಿ ಆಮೇಲೆ ಈ ಎಚ್ ಎಫ್ ಈ ಕಡೆ ಹಸುಗಳಿಂದ ಅತಿ ಹೆಚ್ಚು ಸೂಲು ಪಡೀಲಿಕ್ಕಾಗಲ್ಲ. ಅಮ್ಮಮ್ಮ ಅಂದರೆ ಒಂದು ಒಳ್ಳೆ ಪ್ಯೂರ್ ಬ್ರೀಡಿಂದ ಮೂರಿಂದ ನಾಲ್ಕು ಸೂಲು ಪಡ್ಕೊಂಡ್ರೆ, ಅವ್ರು ಕನಿಷ್ಠ ಐದು ಸೂಲು ಪಡೆದ್ರು ಅಲ್ಲಿಗೆ ಮುಗೀತು. ಆದರೆ ನಮ್ಮ ಹಸುಗಳು ಎಂಟು ಒಂಬತ್ತು ಹತ್ತು ಸೂಲುಗಳು ಅಂತಕ್ಕಂಥನು ಅದಕ್ಕೆ ಹೆಚ್ಚು ಕೊಡುವಂಥದ್ದನ್ನು ನಾವು ಕಂಡಿದ್ದೀವಿ. ಆಮೇಲೆ ಬೇಗ ಬ್ರೀಡಿಗೆ ಬರ್ತವೆ ನಮ್ಮ ದೇಶದ ಹಸುಗಳು. ಆ ವಿದೇಶದಲ್ಲಿ ಬೆ ಅತಿ ಹೆಚ್ಚು ಸೂಲಿಗೆ ಮತ್ತು ಬ್ರೀಡಿಗೆ ಬರುವಂಥ ಹಸುಗಳ ಸಂಖ್ಯೆಯಲ್ಲಿ ನಮ್ಮ ಭಾರತ ದೇಶದವು. ಹಾಗಾಗಿ ವಿದೇಶದವ್ರಿಗೆ ನಮ್ಮ ವಿದೇ ನಮ್ಮ ದೇಶೀಯ ತಳಿಗಳ ಹಸುಗಳ ಮೇಲೇ ಕಣ್ಣು. ಹಾಗಾಗಿ ನಮ್ಮ ದೇಶೀಯ ತಳಿಗಳನ್ನು ಹಾಗೆ ಹೀಗೆ ಮಾಡಿ ಅಲ್ಲಿಗೆ ಒಯ್ದು ಅಲ್ಲಿನ ಹಾಲನ್ನು ಉತ್ಪಾದನೆ ಮಾಡಲಿಕ್ಕೆ ಬಳಸ್ತಾರೆ. ಬ್ರೆಜಿಲ್ನವರು ಅಂತೇಳಿದ್ರು ಅವರು ಅವ್ರ ದೇಶದಲ್ಲಿರುವಂಥ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಹಸುಗಳಲ್ಲಿ ನಮ್ಮ ದೇಶದ ತಳಿಗಳೇ ಇದ್ದಾವೆ. ಗಿರ್ದಿಂದ ಹಿಡಿದು ಆಮೇಲೆ ಈ ಓರಂಗಲ್ಲಿಂದ ಹಿಡಿದು ಆಮೇಲೆ ಇತರೆ ನಮ್ಮ ಕಾಂಕ್ರೀಜ್ ಅಂತ ನಾವೇನು ಕರಿತೀವಿ ಆ ಕಡೆಯಿಂದ ಬ್ರೀಡ್ಗಳನ್ನೆಲ್ಲ ಅಲ್ಲಲ್ಲಿ ಒಯ್ದು ಇಟ್ಕೊಂಡು ಅವ್ರು ಹೈನುಗಾರಿಕೆ ಮಾಡ್ತಿದ್ದಾರೆ. ಆದರೆ ನಾವೇ ಇಂಥವೆಲ್ಲ ದೇಶೀಯ ಹಸುಗಳನ್ನು ಗಮನಿಸ್ತಾ ಇಲ್ಲ, ಗುರುತಿಸ್ತಾ ಇಲ್ಲ. ಖುಷಿ ಪಡೋ ವಿಚಾರ, ಕೆಲವೊಂದು ಜನ ಇದನ್ನು ಇತ್ತೀಚಿನ ದಿನಗಳಲ್ಲಿ ಗಿರ್ ಹಸುಗಳನ್ನು ಓರಂಗಲ್ ಬ್ರೀಡ್ಗಳನ್ನು ಇಟ್ಕೊಂಡು ಹೈನುಗಾರಿಕೆ ಮಾಡ್ತಿದ್ದಾರೆ. ಯಾವುದೇ ಹತ್ತು ಹತ್ತು ಎಚ್ ಎಫ್ ಸಾಕಿದರೂ ಕನಿಷ್ಠ ಒಂದು ಎರಡಾದರೂ ನಮ್ಮ ದೇಶಿ ಹಸುಗಳನ್ನು ಸಾಕ್ರಿ. ಅದರ ಹಾಲು ಏಟು ಹಾಲು ನಿಮ್ಮ ಮನೆ ಮಕ್ಕಳಿಗಾಗಲಿ ಅಥವಾ ನಿಮ್ಮ ಕುಟುಂಬದಕ್ಕರಾಗಲಿ ನೂರು ನೂರೈವತ್ತು ರೂಪಾಯಿ ಲೀಟ್ರು ಅಂಥೇಳಿ ಯಾರು ಕೂಡ ನಮ್ಮ ದೇಶೀಯ ತಳಿಯ ಹಸುಗಳ ಹಾಲನ್ನು ತಗೊಳ್ಳಿಕ್ಕೆ ರೆಡಿ ಇಲ್ಲ. ವಿದೇಶದಲ್ಲಿ ತುಂಬ ಇದೆ. ಯಾಕಂದರೆ ನಮ್ಮಲ್ಲಿರುವಂಥ ಗುಣಗಳನ್ನು ಬೇರೆಯವ್ರು ಗುರುತಿಸ್ತಾರೆ, ಆದರೆ ನಮ್ಮಲ್ಲಿರುವಂತಹ ಟ್ಯಾಲೆಂಟನ್ನು, ನಮ್ಮಲ್ಲಿರುವಂಥ ಸಂಪನ್ಮೂಲವನ್ನು ನಾವೇ ಗುರುತಿಸೋದಿಲ್ಲ. ಏನಂತೀರ? ಹಾಗಾಗಿ ಈ ಒಂದು ವಿಡಿಯೋ ನಿಮಗೋಸ್ಕರ ನಾನು ಮಾಡಿದ್ದೀನಿ, ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನಿಮ್ಮೆಲ್ಲರೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಇವತ್ತಿನ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.